ನಮ್ಮ ಪೇರೆಂಟ್ಸ್ದೇ ತೊಗೋಬೋದು ನಾವು. ಅವರು ಸೀನಲ್ಲಿದ್ದರು, ಅವರು ಆ್ಯಕ್ಟ್ ಮಾಡ್ಬೇಕಾದ್ರೆ ಜೊತೆನೇ ಇದ್ದರು, ಅವರು ಸೀನ್ ನೋಡಿದ್ದಾರೆ. ಬಟ್ ಮೂವಿಯಲ್ಲಿ ಅದು ನೋಡ್ಬೇಕಾದ್ರೆ ನನ್ನ ಮಗಳು ಅನ್ನೋದನ್ನ ಮರೆತು ಅವರು ಆಯೇಷಾ ಶಿವು ಅಂತ ನೋಡ್ಬೇಕಾದ್ರೆ ಆ ಪಾತ್ರಕ್ಕೆ ಅಷ್ಟು ಇನ್ವಾಲ್ವ್ ಆಗಿದ್ದಾರೆ, ಅಷ್ಟು ಮನ ಮುಟ್ಟಿದೆ ನಮ್ಮ ಪಾತ್ರ. ಸೊ ಅದಕ್ಕೆ ತುಂಬ ಖುಷಿ ಆಯಿತು.
ಸರ್, ಇದು ನಮ್ಮ ಮೊದಲನೇ ಸಿನಿಮಾ. ನನ್ನ ನಾಯಕ ನಟನಾಗಿ ಆ್ಯಂಡ್ ಅಂಕಿತಾ ಅವ್ರದ್ದು ನಾಯಕ ನಟಿಯಾಗಿ. ನನ್ನ ಅಂಕಿತಾ ಅಷ್ಟು ಎಕ್ಸ್ಪೀರಿಯನ್ಸ್ ಅಲ್ಲ ಸರ್, ಬಟ್ ಸ್ಟಿಲ್ ನಾನು ಆದಷ್ಟು ನನ್ನ ಪ್ರಯತ್ನ ಮಾಡಿದ್ದೀನಿ. ಆ್ಯಂಡ್ ಅಟ್ the end ಇವಾಗ ನಾವು ಸಿನಿಮಾ ಬಂದು ನೋಡಿದಾಗ ಎಲ್ಲರೂ ಖುಷಿಯಾಗಿದ್ರು ಸರ್. ಅಟ್ the ಎಂಡಲ್ಲಿ ಒಂದು ಅವ್ರದ್ದೊಂದು ಇಮೋಷ್ನಲ್ ಆಗಿದ್ರು ಆ್ಯಂಡ್ ತುಂಬ ಖುಷಿ ಆಯಿತು ಸರ್. ಎಲ್ಲರೂ ಬಂದು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸೊ ಹಾಂ ಸರ್, ತುಂಬ ಖುಷಿ ಆಗ್ತಾಯಿದೆ.
ಹೇಳಿ ಮೇಡಮ್ ನಿಮ್ಮದು.
ಸೊ ಅದೇ ಅವ್ರು ಹೇಳ್ದಂಗೆ ನನ್ನ ಫಸ್ಟ್ ಮೂವಿ ಹೀರೋಯಿನ್ ಆಗಿ ನನ್ನಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರು, ಬಟ್ ಅವರು ಕೂಡ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಸಿನಿಮಾದಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಇವ್ರ ಜೊತೆ ಮೊದಲನೇ ಸಿನಿಮಾ ಮಾಡ್ಬೇಕಾದ್ರೆ ತುಂಬ ಖುಷಿ ಆಯಿತು ಸ್ಕ್ರೀನ್ ಶೇರ್ ಮಾಡಿ. ಇಬ್ಬರು ಹೊಸ ಆ್ಯಕ್ಟರ್ಸ್ ಆಗಿರೋದ್ರಿಂದ ನಮ್ಮ ಮಧ್ಯೆ ಒಳ್ಳೆ ಕೋಆರ್ಡಿನೇಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಬಂದಿದೆ ಮೂವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮೊದಲನೇದಾಗಿ ಹೀರೋಯಿನ್ ಆಗಿ ಮಾಡಿದ್ದೀನಿ. ಈ ಸಿನಿಮಾ ನೋಡ್ಬೇಕಾದ್ರೆ ನನಗೆ ತುಂಬ ಖುಷಿ ಆಯಿತು. ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ನನಗೆ ಸಪೋರ್ಟ್ ಮಾಡಿದ್ರು. ಪ್ರತಿಯೊಬ್ಬರು ಬಂದು ಈ ಮೂವಿ ನೋಡಿದ್ರು, ಅವರ ರಿವ್ಯೂಸ್ ಹೇಳಿದ್ರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಲಾಸ್ಟಲ್ಲಿ ಮೂವಿ ಎಲ್ಲ ನೋಡಾದ್ಮೇಲೆ ಅವರ ಪ್ರತಿಯೊಬ್ಬರದ್ದು ಕಾಂಪ್ಲಿಮೆಂಟ್ಸ್, ವಿಶಸ್ ಕೇಳಿ, ಸೀನ್ ನೋಡಿ ನಮ್ಗೆ ಅಳು ಬರೋದಲ್ಲದೆ ಅವ್ರ ರಿಯಾಕ್ಷನ್ಸ್ ನೋಡಿ ನಮ್ಮ ಕಣ್ಣು ಕೂಡ ತುಂಬ್ಕೋತು. ಸೊ ತುಂಬ ಖುಷಿ ಆಯಿತು.
ಹಾಂ, ಒಂದು ಸೆಂಟಿಮೆಂಟಲ್ ಆಗಿ ನಾವು ಆಡಿಯನ್ಸ್ನ ಗೆದ್ದಿದ್ದೀವಿ. ಆ್ಯಂಡ್ ತುಂಬ ಜನ ಎಮೋಷ್ನಲ್ ಆಗಿದ್ರು ಇವತ್ತು ಎಲ್ಲರೂ. ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡೋದು, ಎಲ್ಲರೂ ನೋಡಿ ತುಂಬ ಖುಷಿ ಆಗ್ತದೆ ನನಗೆ ಇವತ್ತು.
ನಿಮ್ಮ ಅಪ್ಪ ಅಮ್ಮ ಎಷ್ಟು ಎಮೋಷನಲ್ ಅವರು?
ಸರ್, ನಮ್ಮ ತಾಯಿಯವ್ರದ್ದು ಇದು ಒಂದು ಐದನೇದು ಆರನೇ ಸರಿ ಸಿನಿಮಾ ನೋಡ್ತಾ ಇರೋದು. ಇದು ಆರನೇ ಸರಿನೂ ಅತ್ತಿದ್ದಾರೆ ಅವರು. ಹಾಂ ಸರ್.
ಸೊ ಅದೇ ನೀವು ಹೇಳ್ದಂಗೆ ಎರಡು ರೀತಿ ಸಿನಿಮಾನ ಗೆಲ್ಬೋದು, ಒಂದು ಮಾಸ್ ಆಗಿ, ಇನ್ನೊಂದು ಈ ರೀತಿ ಎಮೋಷ್ನಲ್ ಆಗಿ. ಸೊ ನಮ್ಮಲ್ಲಿ ಎಮೋಷ್ನಲ್ಸ್ ತುಂಬ ವರ್ಕೌಟ್ ಆಗಿದೆ. ಒಂದು ಸಿನಿಮಾದಲ್ಲಿ ಒಬ್ರನ್ನ ನಗ್ಸೋದು ಅಳ್ಸೋದು ಅಷ್ಟು ಸುಲಭ ಅಲ್ಲ. ಆ ಒಂದು ಕೆಲಸನ ನಾವು ಚೆನ್ನಾಗಿ ಮಾಡಿದೀವಿ ಅಂತ ಇವತ್ತು ಅನಿಸ್ತು ಎಲ್ಲರೂ ರಿಯಾಕ್ಷನ್ಸ್ ನೋಡಿ.
ಫಸ್ಟ್ ಟೈಮ್ ನಿಮ್ಮನ್ನ ನೀವು ತೆರೆ ಮೇಲೆ ನೋಡ್ಕೊಂಡಿರ್ತೀರಲ್ವ, ಎಷ್ಟು ಖುಷಿ ಆಯಿತು?
ಹಾಂ ಸರ್. ಹಾಂ ಸರ್, ಸ್ಟಾರ್ಟಿಂಗ್ ನಾನು ಅಂದ್ಕೊಂಡಿರ್ಲಿಲ್ಲ ನನ್ನ ಇಷ್ಟು ಚೆನ್ನಾಗಿ ನಾನು ಕಾಣಿಸ್ಕೊತೀನಿ ಪಾತ್ರಲ್ಲಿ ಅಂತ. ನಾನು ನಮ್ಮ ಡೈರೆಕ್ಟರ್ ಸರ್ಗೆ ಹೋಗಿ ಅಂದೆ, ಸರ್ ಒಂದು ಹಳ್ಳಿ ಲುಕ್ಕಲ್ಲಿ ತೆಗಿತಾ ಇದ್ದೀರಾ ನನ್ನ, ಫುಲ್ ಉದ್ದ ಕೂದಲು ಬಿಟ್ಟಿದ್ದೀರಾ, ಏನು ಸರ್ ಚೆನ್ನಾಗಿ ಬರುತ್ತಾ ಅಥವಾ ಏನು ಅಂತ ಹಂಗೆ ಮಾತಾಡಿದೆ. ಬಟ್ ಆಫ್ಟರ್ ಸಿನಿಮಾ ಒಂದ್ಸರಿ ನೋಡಾದ್ಮೇಲೆ ಸರ್ಗೆ ನಾನೇ ಹೋಗಂದೆ, ಸರ್ ಈ ಪಾತ್ರ ತುಂಬ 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 ಚೆನ್ನಾಗಿ ಸೂಟ್ ಆಗಿದ್ದೀನಿ ಆ್ಯಂಡ್ thank you ಅಂತ ಅಂದ್ಬಿಟ್ಟು ಅವರು ಒಂದು ಆಪರ್ಚುನಿಟಿ ಕೊಟ್ಟರು ನನಗೆ ಈ ಒಂದು ಸ್ಟೋರಿ ಕೊಟ್ಟು. ತುಂಬ ಖುಷಿ ಆಗ್ತದೆ ಸರ್ ಇವತ್ತು ನಮ್ಮ ಸಿನಿಮಾನ ಥಿಯೇಟರಲ್ಲಿ ಹೋಗಿ ನೋಡೋದಕ್ಕೆ.
ಈಗ ನೀವಿಬ್ಬರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಲ್ಲ, ಬೇರೆ ಯಾರೋ ಮಾಡಿದ್ದಾರೆ ಅಂದ್ಕೊಳ್ಳಿ.
ಹಾಂ ಸರ್. ಹಾಂ ಸರ್.
ಸಿನಿಮಾ ನೋಡ್ಕೊ ಬಂದಿದ್ದೀರಿ, ಒಂದು ರಿವ್ಯೂ ಕೊಡಿ ಇಬ್ಬರು ಈಗ.
ಹಾಂ ಸರ್. ಸರ್, ಇವಾಗೂ ಅಷ್ಟೇ ಸರ್, ಅಕಸ್ಮಾತ್ ನಮ್ಮ ಜಾಗದಲ್ಲಿ ಬೇರೆ ಯಾರ ಬೇರೆ ಆ್ಯಕ್ಚುಲಿ ನಾವು ಈ ಸಿನಿಮಾದಲ್ಲಿ ನಾವು ಇದೀವಿ ಅಂತ ಅಳು ಬಂದಿಲ್ಲ ಸರ್. ಆದರೂ ಎಲ್ಲೋ ಒಂದು ಕಡೆ ಕಣ್ಣಲ್ಲಿ ನೀರು, ನಾವು ನಮ್ಮನ್ನ ನೋಡಿನೇ ಕಣ್ಣಲ್ಲಿ ನೀರು ಬಂದಿದೆ ಅಂದಮೇಲೆ ಅದೇ ಜಾಗದಲ್ಲಿ ಅಕಸ್ಮಾತ್ ಬೇರೆ ಯಾರಾದರೂ ಇದ್ದರೆ ಇನ್ನೂ ನಾವು ಅತ್ಬಿಡ್ತಾ ಇದೀವಿ ಸರ್. ತುಂಬ ಚೆನ್ನಾಗಿ ಬಂದಿದೆ.
ಹೌದು, ಅಂದರೆ ಈ ಮೂವಿಲಿ ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋಕ್ಕಿಂತ ಕತೆ ಆಗಿದೆ. ಸೊ ಈ ಮೂವಿಲಿ ಬೇರೆ ಆ್ಯಕ್ಟರ್ಸ್ ಕೂಡ ಆ್ಯಕ್ಟ್ ಮಾಡಿದ್ರು. ಇವಾಗ ನಾವು ಸಿನಿಮಾ ನೋಡ್ಕೊಂಡು ಬಂದಿದ್ದೀವಿ ಅಂದರೆ ನಮ್ಮ ಮೂವಿ ಅಂತ ನಮ್ಗೆ ಗೊತ್ತು, ಬಟ್ ಆದರೂ ಹೇಳಬೇಕು ಅಂದರೆ ಇವಾಗ ಈ ರೀತಿ ಕತೆಗಳು ಬರೋದು ಅಪರೂಪ ಆಗಿದೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಸೊ ಎಷ್ಟೋ ಕಾಲ ಆದಮೇಲೆ ಈ ರೀತಿ ಕತೆ ಬಂದಿದೆ. ಒಂದು ಒಳ್ಳೆ ಲವ್ ಸ್ಟೋರಿ, ಅಂದರೆ ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ ಆಗಿರೋದ್ರಿಂದ ತುಂಬ ಎಮೋಷ್ನಲ್ ಆಗಿ ಕನೆಕ್ಟ್ ಆಗಿದ್ದೀವಿ ನಾವು. ಈ ಪಾತ್ರನ ನೋಡಿ ಒಂದು ಫೀಲ್ ಆಗುತ್ತೆ, ಒಂದು ಭಾವನೆ ಆಗುತ್ತೆ ಅಂದ್ರೆ ಮೇನ್ ರೀಸನ್ ಕತೆ. ಸೊ ನಮ್ಮ ರಂಜಿತ್ ಸರ್ ಅಷ್ಟು ಚೆನ್ನಾಗಿ ಅದನ್ನ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ಶೂಟ್ ಮಾಡಿ ನಮ್ಮ ಕೈಲಿ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿಸಿದ್ದಾರೆ. ಸೊ ಮೂವಿ ನನಗಂತೂ ತುಂಬ, ನನ್ನ ಪಾತ್ರ, ನನ್ನ ಅಭಿನಯ, ನನ್ನ ಮೂವಿ ನನಗೆ ತುಂಬ ಸ್ಯಾಟಿಸ್ಫೈ ಆಗಿದೆ.
ಕೊನೆಯದಾಗಿ ಆಡಿಯನ್ಸ್ಗೆ ಏನಂತ ಹೇಳ್ಬಿಟ್ಟು ಕರಿತೀರಾ ಸಿನಿಮಾಗೆ?
ಸರ್, ಇವತ್ತು ಜುಲೈ 5 ನಮ್ಮ ಸಿನಿಮಾ ಕಾಗದ ನಿಮ್ಮ ಮುಂದೆ ಬಂದಿದೆ. ಸೊ ಎಲ್ರಿಗೂ ಹೇಳೋದಿಷ್ಟೇ ಸರ್, ಇವತ್ತು ಬಂದಿದ್ರೆ ಜನ ಹೌಸ್ಫುಲ್ ಆಗಿತ್ತು, ಎಲ್ರಿಗೂ ಖುಷಿ ಆಗಿದೆ ಸರ್. ಅದು ಒಂದು ಮನ ಮುಟ್ಟಿದೆ ಅಂತ ಅನ್ಕೊತೀನಿ. ಸೊ ನೀವೆಲ್ಲರೂ ಕೂಡ ನಿಮ್ಮ ಮನೆ ಹತ್ರ ಇರೋ ಚಿತ್ರಮಂದಿರಕ್ಕೇನೆ ಹೋಗಿ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ನೋಡಿ ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ ಆ್ಯಂಡ್ ನಮಗೆ ಆಶೀರ್ವದಿಸ್ಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
ಹೇಳಿ.
ಇವತ್ತು ನಮ್ಮ ಕಾಗದ ನಿಮ್ಮ ಮುಂದೆ ಬಂದಿದೆ ಜುಲೈ 5ನೇ ತಾರೀಕು. ಇನ್ನು ಮುಂದೆ ನಿಮ್ಮ ಹತ್ತಿರದ ಎಲ್ಲ ಥಿಯೇಟ್ರಸಲ್ಲಿ ನಮ್ಮ ಮೂವಿ ಇರುತ್ತೆ. ನಿಮ್ಮ ಬಿಡುವಿನ ಸಮಯ ಮಾಡಿಕೊಂಡು ನಮ್ಮ ಮೂವಿಗೆ ಅಂತಲೇ ಸಮಯ ಮಾಡಿಕೊಂಡು ಬಂದು ನಮ್ಮ ಮೂವಿ ನೋಡಿ, ನಿಮಗೆ ನೋಡಿದಕ್ಕೂ ಚೆನ್ನಾಗಿದೆಯಪ್ಪ, ನಿಮಗೆ ವರ್ತ್ ಅನ್ನೋ ಥರ ಫೀಲ್ ಆಗೇ ಆಗತ್ತೆ. ಸೊ ಇದು ಫ್ಯಾಮ್ಲಿ ಮೂವಿ ಆಗಿರೋದ್ರಿಂದ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸ್ ಪ್ರತಿಯೊಬ್ಬರನ್ನೂ ಕರ್ಕೊಂಬಂದು ನಮ್ಮ ಮೂವಿ ನೋಡಿ ನಮಗೆ ಪ್ರೋತ್ಸಾಹಿಸಿ, ಆಶೀರ್ವಾದಿಸಿ. Thank you.
ನಿಮ್ಮಿಬ್ಬರಿಗೂ ಈ ಫಿಫ್ತು ನಿಮ್ಮ ಲೈಫಲ್ಲಿ ಏನಾಗಿರುತ್ತೆ?
ಹಾಂ ಸರ್, ಒಂದು ತುಂಬ ದೊಡ್ಡ ಮೂಮೆಂಟ್ ಸರ್. ಲೈಕ್ ನಾನು ನೆಕ್ಸ್ಟ್ ಎಷ್ಟೇ ಸಿನಿಮಾ ಮಾಡಲಿ, ದೊಡ್ಡ ಸಿನಿಮಾ ಮಾಡಲಿ, ಚಿಕ್ಕ ಸಿನಿಮಾ ಮಾಡಲಿ, ಅಥವಾ ದೊಡ್ಡವ್ರ ಜೊತೆ ಆ್ಯಕ್ಟಿಂಗ್ ಮಾಡಲಿ, ಯಾವತ್ತೂ ಈ ಕಾಗದ ಅಂತ ಯಾವತ್ತೂ ಮರೆಯಲ್ಲ ಸರ್. ಇದೊಂದು ಲೈಕ್ ನಾನು ಸ್ಟಾರ್ಟಿಂಗಲ್ಲೇ ಇಂಥ ಒಂದು ಸಿನಿಮಾ ಮಾಡ್ತೀನಿ, ಇಷ್ಟು ಜನ ನನ್ನ ನೋಡ್ತಾರೆ, ಅಷ್ಟು ಖುಷಿ ಪಡ್ತಾರೆ, ಅಷ್ಟು ಇಮೋಷ್ನಲ್ ಆಗ್ತಾರೆ, ಈ ಪಾತ್ರಕ್ಕೆ ಅಷ್ಟು ಅಟ್ಯಾಚ್ ಆಗ್ತಾರೆ ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಇದೆ ಸರ್. ಇದು ಕಾಗದ ಅಂತ ಅನ್ನೋದು ನಾನು ಯಾವತ್ತೂ ಮರೆಯಲ್ಲ ಸರ್.
ನನ್ನ ಲೈಫ್ ಟೈಮಲ್ಲಿ ಕೂಡ ಇದು ಬಹು ದೊಡ್ಡ ದಿನ. ನಾನು ಇಷ್ಟು ವರ್ಷ ಪಟ್ಟ ಶ್ರಮಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿರೋ ರೀತಿ ಫೀಲ್ ಆಗ್ತಿದೆ.
ನನ್ನ ನಾನು ಬೆಳ್ಳಿ ಪರದೆ ಮೇಲೆ ಹಂಗೆ ನೋಡಿದಾಗ ನನಗೆ ಎಮೋಷ್ನಲ್ ಆಯಿತು. ಅಂದರೆ ನಾನು ಮೊದಲು ಪಟ್ಟಂಥ ಸ್ಟ್ರಗಲ್ಸ್, ನಮ್ಮ ಪಪ್ಪ ಮಮ್ಮಿ ಪಟ್ಟಂಥ ಸ್ಟ್ರಗಲ್ಸು ಅದೆಲ್ಲ ಕಣ್ಮುಂದೆ ಬಂತು. ಇವತ್ತು ಇಲ್ಲಿದ್ದೀನಿ ನಾನು ನಾಯಕ ನಟಿಯಾಗಿ, ನನ್ನ ಮೂವಿ ರಿಲೀಸ್ ಆಗಿದೆ. ಸೊ ಈ ದಿನ ನಾನು ನನ್ನ ಲೈಫ್ ಟೈಮಲ್ಲಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಮುಂದೆ ನಾನು ಮೂವಿ ಮಾಡಬಹುದು, ಮತ್ತು ಮೂವೀಸ್ ರಿಲೀಸ್ ಆಗಬಹುದು, ಬಟ್ ಕಾಗದ ಅನ್ನೋದೇನಿದೆ ನನ್ನ ಹಿಸ್ಟ್ರಿಯಲ್ಲಿ, ನನ್ನ ಒಂದು ಇದರಲ್ಲಿ ಎವ್ರಿ ಟೈಮ್ the first ಆಗಿರುತ್ತೆ. Because ನನ್ನ ಹೀರೋಯಿನ್ ಆಗಿ ತೊಗೊಂಬಂದಿರೋದು ರಂಜಿತ್ ಸರ್. ನಾನು ಫಸ್ಟ್ ಹೀರೋಯಿನ್ ಆಗಿ ಮಾಡಿರೋದು ಅವರ ಒಂದು ಡೈರೆಕ್ಷನಲ್ಲಿ. ಸೊ ನೆಕ್ಸ್ಟ್ ನಾನು ಎಷ್ಟೇ ಮೂವಿ ಬಂದರೂ every time number one will always be Kagada.